ಇನ್ನೊಂದು ವಿಡಿಯೋಗೆ
ಸ್ವಾಗತಂ ಸುಸ್ವಾಗತ.
Hi, hello, welcome and welcome back to Pallavi vlogs in Kannada YouTube channel.
ಇವತ್ತೆಲ್ಲ ಹೋದಿತ್ತಂದರೆ ಇವಳು ತುಂಬ ಟೈಮಿಂದ ಹಲ್ಲಿಗೆ ಪ್ಯಾಚ್ ಹಾಕ್ಕಂತಿದ್ದಾಳೆ. ಮೊನ್ನೆ ಬ್ರಹ್ಮಾರ್ದಲ್ಲೇ ಇದರ ವೀಡಿಯೋದಲ್ಲಿ ಹೇಳಿದಲ್ಲ, ಅದೇ ಒಂದು ಸೈಡ್ ಹಾಕಿದ್ದಾಳೆ.
ಒಂದು ಸೈಡ್ ಹಾಕ್ಸಿದೆ. ಆ ದಿನ ಆಪುಕ ಇಲ್ಲ.
ಮತ್ತು ಸಂಡೇ ರಜೆ ಐತೆ, ಮತ್ತು ಸಂಡೇ ಅವ್ರದ್ದು ಕ್ಲೋಸ್ ಇರುತ್ತಲ್ಲ, ಅದಕ್ಕೆ ಬುಧವಾರ ಈಗ ಗುರುವಾರ ರಜೆ ಮಾಡಿ ಕರ್ಕೊಂಡು ಹೋಗ್ತಿದ್ದೆ.
ಒಂದು ಸೈಡ್ ಹಾಕ್ಸಿದೆ, ಇನ್ನೊಂದು ಸೈಡ್ ಹಾಕ್ಸೋಕಿತ್ತ.
ಅದನ್ನು ಹಾಕಿಬಿಟ್ರೆ ಅಲ್ಲಿ ಕ್ಲಿಯರ್ ಆಗಿಬಿಡುತ್ತೆ.
ಹ್ಞೂ.
ಪಾಪ ಅಲ್ಲಿಗೆ ಹಾಕ್ಸ್ಕೊಂಡು ಕಡೆ ಇವತ್ತಿನ ಪ್ರೋಗ್ರಾಮ್ ಅಂತ ಕಾಣಕ್ಕೆ ನೆಕ್ಸ್ಟ್ ಕಾಂಬಾಂಗರ್ ಎಷ್ಟು ಓಪನ್ ಆಯ್ತು ಈಗ. ಬಪ್ಪುಕೆ ಬೈಂತು 9:15 ಆಯ್ತು ಬಪ್ಪುಕೆ, ಬಟ್ 9:30ಗೆ ಓಪನ್ ಆಯ್ತು. 10 ನಿಮಿಷ ಬೇಗನೆ ಬೈಂತು. ಅವ್ರು ಆ ಕಡೆ ಇದ್ದಿದ್ದು ಬಂದು ಈಗ ಓಪನ್ ಮಾಡ್ತಿದ್ರು ಈಗ.
ಜಸ್ಟ್ ಓಪನ್ ಆತಿತ್ತು ಡಾಕ್ಟರ್ ಬಾಬು ಮತ್ತೆ 10 ಗಂಟೆ.
10 ಗಂಟೆ ಆಯ್ತು ಈಗ ಮತ್ತೆ ಕೂಕಾಣಿಕೆ 1 ಅವರ್ ಕೂಕಾಣಿಕೆ. ಇಲ್ಲಿ ಜನ ಕಂಡಲ್ಲ, ಈಗ ಆಲ್ರೆಡಿ ಬಂದು ಕೂತಿದ್ರು ಸುಮಾರು ಜನ.
ನಮ್ಮ ಸೆಕೆಂಡ್ ಬೇಗ ಬಪ್ಪುಕೋಯ್ ನಮ್ಮ ಸೆಕೆಂಡ್ ದಿವಸ ಇಲ್ಲಿ ಜನ ಬರ್ತಾರೆ.
ಇನ್ನು ಎಷ್ಟು ಇದು ಕಾಣಿಕೆ
ಮಧ್ಯಾಹ್ನ ಮತ್ತು ಜನ ಇರ್ತಾರೆ.
ಹಾಂ, ಮಧ್ಯಾಹ್ನ ಜಾಸ್ತಿ ಓಪನ್ ಆಯ್ತು.
ಹಾಸ್ಪಿಟಲ್ ಹೊಲ್ಗಿಲ್ಕಿತ್ತ ಹೋಗಿದ್ರು.
ಹಾಂ, ಕಂಡ್ರಲ್ಲ ಓಪನ್ ಮಾಡ್ರೆ ಕಡೆ ಮತ್ತೆ ಬಾಗ್ಲ ಹಾಕಂಡ್ರು.
ನೆಕ್ಸ್ಟ್
ಇನ್ನು ಈಗ 10:30 ಆಯ್ತಾನೆ ಡಾಕ್ಟ್ರ್ ಬಾಬು. ಅಷ್ಟೊತ್ತವರೆಗೆ ಇಲ್ಲೇ ಕೂಕ ವೆಯ್ಟ್ ಮಾಡಿ. ಒಂಚೂರು ಆಚೆ ಈಚೆ ಬಂದರೆ ಮತ್ತೆ 20 ಜನ ಸೇರ್ಕೊಂತಾರೆ. ಅದಕ್ಕೆ ಎಂತ ಮಾಡೋದಿಲ್ಲ, ಒನ್ ಅವರ್
ನಾನು ಸೆಕೆಂಡ್ ನಂಬರ್ ಅಂತ ಎನ್ಸ್ಕೊಂಡು ಈಗ ಕಮ್ಕೋರ್ ನಾ ಮೂರನೇ
ಮತ್ತೊಬ್ರು ಕೂತಿರಬ್ರು ಆಚೆ. ಇನ್ನು ಡಾಕ್ಟ್ರ್ ಎಷ್ಟೊತ್ತಿಗೆ ಬರ್ತಾರೆ ಕಾಣ್ತೀಗ.
10:15 ಆರೋಯ್ತು, 10:30
ಬರೆಯೋರು ಐತೆ ಹೇಳೋದಾಗ್ತದೆ ನಮಗೆ ಕಾಂಬ ಅಂತ ಆನ್ ಮಾಡ್ರಿ. ಸರಿ, ಕೂತ್ ಕೂತು ಈಗ ಒಳಗೆ ಇನ್ನು ಇಲ್ಲೇ ಇಷ್ಟೊತ್ತು ಕೂತಿರ್ತಾರೆ ಕಾಣ್. ಟಿವಿ ಒಂದು ಆನ್ ಮಾಡಿದ್ದೀನಿ. ಲಾಸ್ಟ್ ಟೈಮ್ ಒಂದ್ಸತಿ ಬಂದೈತೆ, ಸೇಮ್ ಇದೇ ಸೀಟ್, ಇವತ್ತು ಇದೇ ಸೀಟ್. ಡಾಕ್ಟರ್ ಅವರೇ ಈಗ ಬಂದ್ರಷ್ಟೇ ಜಸ್ಟ್.
ಹಾಂ.
ಲಾಸ್ಟ್ ಟೈಮ್ ಸಿಲ್ವರ್ ಮಾಡಿತ್ತು, ಈ ಟೈಮು ಸಿಲ್ವರ್ ಹಾಕು ಅಂತ ಹೇಳ್ತಿದ್ರು. ಕಾಣ್ತೀವಿ ಎಂತ ಸಿಲ್ವರ್ ಹಾಕ್ಲಲ್ಲ ಈಗ. ಈ ಸಿಲ್ವರ್ ಹಾಕಂದ್ ಬಂದದ್ದ ಕಡಿ ಕಂಡ್ರೆ ಹಾಂ ಟೆಂಪ್ರರಿ ಹಾಕಿ ಕಡಿ ಸಿಲ್ವರ್ ಹಾಕ್ತಿ, ನೆಕ್ಸ್ಟ್ ವಾರ ಬನ್ನಿ ಅಂತ ಹೇಳ್ರು.
ಅದು ಫುಲ್ಲು ಡೀಪ್ ಇತ್ತ ಅದು ಟೆಂಪ್ರವರಿ ಹಾಕದ್ದು.
ಇನ್ನು ನೆಕ್ಸ್ಟ್ ವಾರ ಒಂದ್ಸತಿ ಬರ್ಕೆ ಕಾಣ್ಕಿ ಅವರು ಎಂತ ಹೇಳಿರ ಟ್ಯಾಬ್ಲೆಟ್ ಕೊಟ್ರಿಲ್ಲಲ್ಲ
ಆ ಟೆಂಪ್ರವರಿ ಹಾಕ್ರೆ ಇಲ್ಲ, ಸಿಲ್ವರ್ ಹಾಕುದಿಲ್ಲ. ಟೆಂಪ್ರವರಿ ಮೇಲೆ ಸಿಲ್ವರ್ ಹಾಕು.
ಟೆಂಪ್ರರಿ ಹಾಂ ಸಿಲ್ವರ್ ಹಾಕಬೇಕು ಎಲ್ಲ. ಹೌದು, ಬಂದಿಲ್ಲ ಅಂತ ಹೇಳಿ ಕೋಟ ಅಮೃತೇಶ್ವರಿ ಎದುರುಗಡೆ ಇತ್ತಲ್ಲ, ಕರ್ನಾಟಕ ಬ್ಯಾಂಕ್ ಇತ್ತಲ್ಲ, ಅಲ್ಲಿ ಕೆಳ ಫ್ಲೋರಾಗಿತ್ತು. ಒಳ್ಳೆ ಇತ್ತು ಡಾಕ್ಟ್ರು, ಒಳ್ಳೆ ಮೆಡಿಸಿನ್ ಎಲ್ಲ ಒಳ್ಳೆ ಇತ್ತು ಇವ್ರದ್ದು. ನಮ್ಗೆ ಲಾಸ್ಟ್ ಟೈಮ್ ಒಂದ್ಸತಿ ಬಂದಲ್ಲ, ಅತ್ತೆ ಯಾರು ರೆಫರ್ ಮಾಡೋದು.
ಕೋಟೇಶ್ವರದಿಂದ ಎಲ್ಲ ಬರ್ತಾರೆ.
ಕೊಡಿಸೋದ್ರಿಂದ ಬಂದು ಕೂತಿರು, ನಾವು ಕಟ್ಕೇರಿಂದ ಬಂದು. ಯಾರು ಇದ್ದರೆ ಕಾಣ್ತಿದ್ರೆ ನೆಕ್ಸ್ಟ್ ಟ್ರೈ ಮಾಡೋದ್ರು ಮಾಡಿ. ಇಲ್ಲಿ
ಒಳ್ಳೆ ಇತ್ತು ಡಾಕ್ಟ್ರು, ಒಳ್ಳೆ ಇದ್ರು, ಕ್ಲಿನಿಕ್ಕು ಎಲ್ಲ ನೀಟಾಗಿ ಒಳ್ಳೆ ಇತ್ತು.
ಕ್ಲಿನಿಕ್ ಎಲ್ಲ ಒಳ್ಳೆ ನೀಟಾಗಿ, ಒಳ್ಳೆ ಹೈಜಿನಿಕ್ ಐತೆ. ಹೊರಡು ಹಂಗಾರೆ ಅಪ್ಪ. ಆಟೋಗೆ ಬಂದರೆ ಈ ಬೇಕ್ರಿಯಲ್ಲಿ ಫಿಕ್ಸ್.
ನಂಗೆ 1 ಅವರ್ ಎಂತ ತಿಂಬುಕಿಲ್ಲ ಅಂದಿರಾ, ಪ್ಯಾಚ್ ಹಾಕಿರಲ್ಲ, ಅದೇ ಟೈಮ್ ಕಣ್ಕಂಡ್ ಬೇಕರಿಗೆ ಸಮೋಸ ತಿಂಬು ಬಂದು ನನ್ನನ್ ಬಿಟ್ಟು.
ಪಾಠಕ್ಕೆ ಬಂದ್ರೆ ರೋಲ್ ಇದೆ.
ನಂಗೂ ಪಾರ್ಸೆಲ್ 1 ಅವರ್ ಹಾಕು ತಿಂತೆ ಮತ್ತೆ ಎಂತ.
ಇಲ್ಲ. ಗಾಡಿ ತೆಗ್ದು ಹೊರಟು ಸಾಕು, ಎಲ್ಲೇ ಹೋದ್ರು ಮಳೆ ಸಿಕ್ಕುದು ನಾವು. ಈಗ ಮತ್ತೆ ಮಳೆ. ಮಂಟಪ ಹತ್ರ ಇಕೊಂಡಿದೆ.
ಮೋಡ ಆಯ್ತು.
ಅದು ಸಂಡೇ ರಜೆ ಇಲ್ಲ ಅವ್ರದ್ದು. ಬೆಳಿಗ್ಗೆ 9:30ರಿಂದ 1 ಗಂಟೆವರೆಗೆ ಇತ್ತಂತ ಅವ್ರದ್ದು. ಅಲ್ಲೂ ಪಪ್ಸ್ ಮುಖ ಅಂತ ಅಲ್ಲಿ ಪಪ್ಸ್ ಕಂಡ್ರೆ ಕರೆಂಟ್ ಅದು ಮಿಷನ್ ಎಲ್ಲ ಹಾಕ್ಲಿಲ್ಲ ಅಂತ 11 ಗಂಟೆ ಆತಂದ್ರೆ ಮತ್ತು 1 ಅವರ್ ಟೈಮ್ ವೇಸ್ಟ್ ಆಯ್ತು ಅನ್ಕೊಂಡು ಸೀದಾ ಬಂದು ಕಡೆ ಪುರುಷ ಎಲ್ಲರೂ ಕಾಣು. ಮತ್ತು ಬ್ಯಾಂಕೆಲ್ಲ ಹೋಗ್ತಿತ್ತು, ಅದನ್ನೊಂದು ಮುಗಿಸ್ಕೊಳಕ್ಕೆ. ಮತ್ತು ಇವ್ರು ಮನೆ ಮನೆ ಹೋಯ್ಕಲ್ಲ ಇವತ್ತು.
ಹಾ, ಸಂಜೆ
ಇವ್ರ ಮನೆಗೆ ಹೋಯ್ತು ಇವತ್ತು. ನಾಳೆ ಶನಿವಾರ ಪೂಜೆ ಇತ್ತು ಇವ್ರದ್ದು, ಅದನ್ನು ಮುಗಿಸಿ ಮತ್ತೆ ಸಂಡೇ ಬರ್ತೆ ಸಾಯಂಕಾಲ.
ಶಾಪಿಂಗಿಗೆ ಬಂದಿತ್ತು. ಸುನಿಯರಿಗೆ ಅಂತ ತಕಂಬುಕಿತ್ತಂಬ್ರ, ಅದಕ್ಕೆ ಶಾಪಿಂಗಿಗೆ ಬಂತೀಗ.
1 ಅವರ್ ಬ್ರೇಕ್ ಕೊಡು ಕೇಳಿ ಈ ಪಪ್ಸ್ ತಿಂತಿದ್ದಾನೆ. 1 ಅವರ್ ಆಯ್ತಾ? ಹಾಂ, ಆದಂಗಿಲ್ಲ.
ಸಾಯಂಕಾಲ ಸ್ನ್ಯಾಕ್ಸಿಗೆ ಹೋಳಿಗೆ ರೆಡಿ ಆಯ್ತಿತ್ತು. ಇಷ್ಟ ಆಯ್ತು ಈಗ ಇಷ್ಟು ಮಾಡಿರೆ. ಅದು ಒಳ್ಳೆ ತುಳು ಬಂತು. ಒಳ್ಳೆ ಒಳ್ಳೆ ಆಗ್ತದೆ. ಹಾಸ್ಪಿಟ್ಲಿಗೆ ಹೋಗಿ ಬೆಳಿಗ್ಗೆ ಮನೆಗೆ ಬಂತು.
ಅಲ್ಲಿದೆಲ್ಲ ಆಯ್ತು. ಈಗ ಮನೆಗೆ ಬಂದು ಸ್ವಲ್ಪ ಊಟ ಮಾಡ್ಕೊಂಡು ನಾವು ರೆಸ್ಟ್ ಮಾಡಿ ಹೇಳ್ನಲ್ಲ ಅವ್ರ ಮನೆ ಹೋಯ್ಕೊಂಡು ಅಲ್ಲಿ ಹೊರಟಿತ್ತು ಈಗ.
ರೆಸ್ಟ್.
ಇನ್ನು ಸಂಡೇ ವರ್ಕ್ ಈಚೆಗೆ ಅವ್ರದ್ದು ಶನಿವಾರನ ಪೂಜೆ. ಹಾಂ, ಶನಿವಾರ ಪೂಜೆ ಇತ್ತು.
ಪೂಜೆ ಎಲ್ಲ ಮುಗಿಸಿ ಸಂಡೇ ರಿಟರ್ನ್ ಈಚೆ ಹೋಗ್ತು.
ನಾಳೆ ಅಂದರೆ ಶುಕ್ರವಾರ ಗಣಮನೆಯಿಂದ ಹೋಗ್ತಿಲ್ಲಲ್ಲ, ಅದಕ್ಕೋಸ್ಕರ ಇವತ್ತೇ ಹೋಗ್ತೈತಿ. ಇಲ್ಲಂದ್ರೆ ನಾಳೆ ಹೋಗ್ತೈತೆ ಆಪ್ಷನ್ ಇದ್ದೀರ ಹೋಗಂಗಾರೆ.
ಹಾಂ,
ಈಗ ಎಲ್ಲಿ ಬಂತ?
ಹೆಸರು ಗೊತ್ತಿಲ್ಲ ನಂಗೆ.
Roasted chicken.
ABC. ಹಾಂ, Broasted Chicken.
ಸುಮಾರು ಟೈಮಿಂದ KFC ಹಾಪ KFC ಹಾಪ ಅಂತಿದ್ದಾಳ, ಬಟ್ KFC ಹಾಪ್ ಕಾಯಿಲೆ ಉಡುಪಿ ಬದಿ. ಅದಕ್ಕೆ ಇಲ್ಲಿ ಕೊಡಿಸೋದಾಗೆ ಇತ್ತಲ್ಲ ಅಲ್ಲಿಗೆ ಬಂತು.
ತೋರ್ಸು, ಆರ್ಡರ್ ಮಾಡಿ ಮೆನು ತೋರ್ಸು.
ಹೋಯ್ಕನ್ಕಂತ ನಾವು ಬೇಲ್ಪುರಿ ತಿಂತಲ್ಲ ಅಲ್ಲಿ ಹಾಪ ಅನ್ಕಂಡೆ. ಕಡೆಗೆ ಮತ್ತೆ ಮನೆಗೆ ಹೋಗಿ ಮತ್ತೆ ಕುಂದಾಪುರ ಮತ್ತು ಸ್ವಲ್ಪ ಇದಾಗಿ ಬಿಡತ್ತೆ. ಮತ್ತು ಇವಾಗ ಒಂದು ಸ್ವಲ್ಪ ಮೂಡು ಸಾಮಿಲ್ಲ, ಸ್ವಲ್ಪ ಸುಸ್ತೆಲ್ಲ ಹೊಡಿತೈತ, ಅದಕ್ಕೆ ಮತ್ತೆ ಇಲ್ಲೇ ತಿನ್ಕೊಂಡು ಹಾಪ ಅಂತ ಹೇಳ್ತಿದ್ದೆ. ಅದಕ್ಕೆ ಬಂದು ಕೂಕೊಂಡಿದೆ.
ನನಗೆ ಇದೀಗ ಆಸೆ ಇಲ್ಲ, ಇಷ್ಟ ಇಲ್ಲ.
ಎಂತ ಬೇಕಿತ್ತು ನೀವು? ಹಾಂ, ಅದು ಸ್ಟಾರ್ಟಿಂಗ್ ಅಷ್ಟೇ, ಒಂದು ಎರಡು ಪೀಸ್ ತಿಂಬಲ್ಲ ರೀ ಕಡೆಗೆ ಯಾವ.
ಮೊದ್ಲು ಇಷ್ಟ ಇದ್ದಿತ್ತು, ಈಗ ಇಲ್ಲೆಲ್ಲೂ ಒಳ್ಳೆ ಕೊಡುದಿಲ್ಲ, ಅದಕ್ಕೆ ಇಷ್ಟ.
ಮನೆ ಮಾಡ್ರೆ ತಿಂತಿಲ್ಲ, ಎಂಥದ್ದು ತಿಂತಿಲ್ಲ, ಊಟ ಇಷ್ಟೇ. ಹೊರಗಡೆ ಯಾರು ಸೇರೋದು? ಅದೆಲ್ಲರ ಮನೆಗೂ ಹಂಗೆ ಅದು ಕೂತಿರ್ತದೆ.
ಕೋಕ್ ಕೋಕ್ ಬೇಕನ್ಕೊಂಡು ಕೋಕ್ ಕೊಳ್ಳಿಲ್ಲ.
ಕೋಲ್ಡ್ ಕೋಲ್ಡ್ ಇತ್ತು.
ಫ್ರೈಡ್ ಚಿಕನ್ ಬಂತು. ಟೇಸ್ಟ್ ಮಾತ್ರ ಒಳ್ಳೆ ಇತ್ತು, ನಂಗೆ ಇಷ್ಟ ಆಯ್ತು ಟೇಸ್ಟ್. ಕ್ರಿಸ್ಪಿ ಆಯ್ತಲ್ಲ. ನಾನು ಸ್ವಲ್ಪ ತಿಂದೆ, ಒಳ್ಳೇದಿತ್ತು ಟೇಸ್ಟ್. ಇದು ಬರ್ಗರ್ ಸುನಿಯವ್ರು ಆರ್ಡರ್ ಮಾಡೋದು. ಬರ್ಗರ್ ಟೇಸ್ಟ್ ಮಾಡ್ತಿದ್ರು ಈಗ. ಬರ್ಗರ್ ಟೇಸ್ಟ್ ಹಂಗಿತ್ತು. ಯಾವ್ದು ಬರ್ಗರ್ ಇದೆ?
ಹೆಂಗಿತ್ತು? ಅಲ್ಲ, ಒಳ್ಳೆ ಇತ್ತು. ಜಸ್ಟ್ ಮನೆ ಹತ್ರ ಬಂತು ಈಗ. ಬತ್ತಾ ಬತ್ತಾ ಒಂದು ಹಾವಳಿತ್ತು.
ಮನೆ ಹತ್ರ ಬಂದೆ. ಇಲ್ಲಿ ಕಾಣಿ ಹತ್ತು ಎಂತ ಮಾಡ್ತಿದ್ದೆ ಕಾಣಿ, ಮಣ್ಣಾಡ್ತಿದ್ದ. ಮಣ್ಣಾಡ್ತಿದ್ಯಾ? ಅಮ್ಮ ಹೊಡಿತ್ ಕಾಣೀಗ. ಸೊಳ್ಳೆ ಕಚ್ಚಿದ್ವಾ? ಬಾ ಹತ್ತು, ಆಗ ಬಾ ಬಾ, ತೊಳ್ಕೊ ಬಾ, ಬಾ ಮೈ ತೊಳ್ಕೊ ಬಾ. ಹತ್ತು ಇಲ್ಲಿ ಕಣ, ಹಾಯ್ ಮಾಡು. ಸೊ ಇವತ್ತಿನ ಡೇ ಇಲ್ಲಿಗೆ ಮುಗೀತು. ಈ ವಿಡಿಯೋನು ಇಲ್ಲಿಗೆ ಮುಗಿಸುತ್ತಿತ್ತು. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Next continue ಇತ್ತದು.
Take care, bye bye.
ಹಲ್ಲಿದಾಯಿಲ್ಲ, ಹಲ್ಲಿದ್ ನೆಕ್ಸ್ಟ್ ವಾರ ಇತ್ತು.
<laughs>